ಮಾಮೂಲಿ ಇದು ಈ ಗೌರ್ಮೆಂಟು ಏನು ದ್ವೇಷದ ರಾಜಕಾರಣವನ್ನು ಪದೇ ಪದೇ ಮಾಡ್ತಿರೋದು ಗೊತ್ತಾಗಿದೆ. ಕೋವಿಡ್ ನ್ಯಾಯಮೂರ್ತಿ ಕುನ್ಹಾ ಅವರ ಆಯೋಗವನ್ನು ಇಟ್ಕೊಂಡು ಮಾಡಿದಂಥದ್ದು ಮೈಕಲ್ ಕುನ್ಹಾ ಅವ್ರದ್ದು. ಈಗ ರಾಜ್ಯಪಾಲರು ಕೊಡಲ್ಲ ಅಂದರೆ ಮತ್ತೆ ಕ್ಯಾಬಿನೆಟ್ಟಿಂದ ಒತ್ತಾಯಪೂರ್ವಕವಾಗಿ ರಾಜ್ಯಪಾಲರಿಗೆ ಕಳಿಸುವಂಥದ್ದು, ರಾಜ್ಯಪಾಲರ ಅಧಿಕಾರವನ್ನು ಮೊಟಕುಗೊಳಿಸುವಂಥ ಪ್ರಯತ್ನವನ್ನು ನಿನ್ನೆ ಮಾಡಿರುವಂಥದ್ದು. ಇದೇನಂದರೆ ಸಂಘರ್ಷಕ್ಕೆ ರೆಡಿಯಾಗಲೇಬೇಕು ಅಂತ ಮಾಡಿರುವ ರೀತಿಯಲ್ಲಿ ಕಾಣ್ತಾ ಇದೆ. ಮೊದಲೆಲ್ಲ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಶುರು ಮಾಡಿದ್ರು ಕೇಂದ್ರದ ವಿರುದ್ಧ. ಈಗ ಒಟ್ಟು ವಿಧಾನಸಭೆ ಒಳಗೆ ಮಾತಾಡಬೇಕು ಅಂದರೆ ಏನಾದ್ರು ಒಂದು ಇರಬೇಕಲ್ಲ, ಹಾಗಾಗಿ ನನಗನ್ಸುತ್ತೆ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ. ಅಂದರೆ ಒಂದು ತಪ್ಪೇ ಮಾಡಿದರೆ ಯಾರ ಮೇಲೆ ಬೇಕಾದ್ರೂ ತನಿಖೆ ಮಾಡಲಿ, ಆದರೆ ನಮ್ಮ ಸರ್ಕಾರದಲ್ಲಾದರೆ ಅದಕ್ಕೆ ಮಂತ್ರಿಗಳು ಮುಖ್ಯಮಂತ್ರಿಗಳನ್ನ ಹೊಣೆ ಮಾಡಿ, ಇವ್ರ ಸರ್ಕಾರದಲ್ಲಾಗಿದ್ದಕ್ಕೆಲ್ಲ ಅಧಿಕಾರಿಗಳನ್ನ ಹೊಣೆ ಮಾಡ್ತಿರುವಂಥ ಪ್ರವೃತ್ತಿ ಒಳ್ಳೆಯದಲ್ಲ. ಇಲ್ಲೂ ಮಾಡಲಿ ಹಂಗಾದರೆ. ವಾಲ್ಮೀಕಿ ಹಗರಣದಲ್ಲಿ ಆಗಿತ್ತಲ್ಲ, ಅದಕ್ಕೆ ಮಾಡಬೇಕಾಗಿತ್ತು. ಎಷ್ಟೊಂದು ಹಗರಣ ಮೊನ್ನೆ ಅಬ್ಕಾರಿ ಅಬ ಹಗರಣ ಬಂತು, ಈಗ ನಿನ್ನೆ ಮೊನ್ನೆ ಡಿ ಸಿ ಎ ಸಿ ಮಾತಾಡಿರೋದು ಆಡಿಯೋ ವಿಡಿಯೋನ ನಾವು ನೋಡಿದ್ದೀವಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಪಿ ಎದ್ ಬಂತು. ಇದಕ್ಕೆಲ್ಲ ಏನು ಉತ್ತರ ಹೇಳ್ತಾರೆ? ನಮ್ಮ ಸರ್ಕಾರದಲ್ಲಾದರೆ ಮಂತ್ರಿಗಳು, ಇವ್ರ ಸರ್ಕಾರದಲ್ಲಾದರೆ ಅಧಿಕಾರಿಗಳು ಅನ್ನುವಂಥದ್ದು ಏನು ಮಾಡ್ತಾ ಇದ್ದಾರೆ, ಅದನ್ನು ತೆಗೆದು ಹಾಕಬೇಕು. ದ್ವೇಷದ ರಾಜಕಾರಣ ಮಾಡ್ತಿದ್ದಾರೆ. ಮೋಸ್ಟ್ಲಿ ಅದು ಒಂದು ಇವತ್ತು ಮೂರನೇ ತಾರೀಕು ಸಬ್ಜೆಕ್ಟಾಗಿ ಬರ್ಬೋದು. ಮೂರು ಉಪಚುನಾವಣೆಗಳಲ್ಲಿ ಗೆದ್ದಿರುವಂಥದ್ದು ಒಂದಷ್ಟು ಶಕ್ತಿಯನ್ನು ಅವರ ಶ ಆತ್ಮಸ್ಥೈರ್ಯವನ್ನು ಹೆಚ್ಚಿದೆ. ಅದರ ಒಂದು ಪ್ರದರ್ಶನವನ್ನು ಅವರು ಹಾಸನದಲ್ಲಿ ಏನೋ ಮಾಧ್ಯಮದ ಮುಖಾಂತರ ತಿಳಿಯೋದಾದರೆ ಜೆ ಡಿ ಎಸ್ಸಿನ ಪ್ರಾಬಲ್ಯದ ಕ್ಷೇತ್ರದಲ್ಲಿ ಮಾಡ್ತಾರೆ ಅಂತ. ಸಮಾವೇಶ ಮಾಡಲಿ, ಸರ್ಕಾರ ಇದೆ. ಗೌರ್ಮೆಂಟ್ಗೆ ಅವೆಲ್ಲ ಏನು ಅನ್ಸೇ ಇಲ್ಲ. ನಾಳಿದ್ದು ಹತ್ತನೇ ತಾರೀಕಿನ ವರದಿ ಕೋರ್ಟಲ್ಲಿ, ಹೈಕೋರ್ಟಲ್ಲಿ ಏನಾಗುತ್ತೆ ಅನ್ನೋದ್ರ ಮೇಲೆ ನಿಂತಿದೆ. ಈಗಲೂ ಲೋಕಾಯುಕ್ತನೇ ಟಿಪ್ಪಣಿ ಹಾಕಿದ್ರು ನೂರ ನಲ್ವತ್ತು ಫೈಲ್ ಹೋಯ್ತು ಅಂತ. ಅದಕ್ಕೇನು ಮಾಧ್ಯಮದ ಬಂದ ಮೇಲೂ ಅದಕ್ಕೇನು ರಿಯಾಕ್ಷನ್ ಕೊಡ್ತಾ ಇಲ್ಲ. ಒಟ್ಲೆ ಅವರು ಕೇಂದ್ರಕ್ಕೆ ಒಂದು ಸಡ್ಡು ಹೊಡಿಬೇಕು, ನನ್ನನ್ನು ಇಳಿಸಬೇಡಿ, ನಾನು ಶಕ್ತಿಶಾಲಿ ಆಗಿದ್ದೀನಿ ಅಂತ ತೋರಿಸೋಳುವಂಥ ಪ್ರಯತ್ನವನ್ನು ಹಾಸನ ಸಭೆಯಲ್ಲಿ ಮಾಡ್ತಾರೆ ಅಂತ ಕಾಣುತ್ತೆ. ಎಲ್ಲದಲ್ಲೂ ನಡುವಿದೆ, ಯಾವ ಇಂಥದ್ರಲ್ಲಿ ಅಂತ ಇಲ್ಲ. ಈಗ ನೋಡಿ, ಗ್ಯಾರಂಟಿ ಯೋಜನೆಯನ್ನು ಪೂರೈಕೆ ಮಾಡೋಕ್ಕಾಗಲ್ಲ ಅನ್ನೋದಕ್ಕೆ ಬಿ ಪಿ ಎಲ್ ಕಾರ್ಡ್ ಪರಿಷ್ಕರಣೆಗೆ ಹಿಡ್ಕೊಂಡಿದ್ದಾರೆ. ಈ ಥರದ್ದು ಅಂತಿಲ್ಲ, ಪ್ರತಿಯೊಂದರಲ್ಲೂ ಎಡವಿದ್ದಾರೆ. ಬಿ ಪಿ ಎಲ್ ಕಾರ್ಡ್ ಆಯಿತು, ಈಗ ನಿನ್ನೆ ಅಬ್ಕಾರಿದು ಬಂತು, ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪಿ ಎದ್ ಬಂತು. ಒಂದ ಎರಡ ಹಗರಣಗಳ ಸರಮಾಲೆ ಅಂತಲೇ ಹೇಳ್ಬೋದು. ಆದರೆ ಎಲ್ಲೋ ಜನಕ್ಕೆ ನಾವು ಹೇಳಿದ್ದಿನ್ನೂ ಕನ್ವಿನ್ಸ್ ಆಗಿಲ್ವಾ ಅಂತ ಅನ್ನಿಸ್ತಾ ಇದೆ. ಜನಜಾಗೃತಿಯನ್ನು ಮಾಡಬೇಕು, ಬೂತ್ ಲೆವೆಲನ್ನು ಮಾಡಬೇಕು ಅಂತ ಕಾಣುತ್ತೆ.